ಗ್ರಾಮದ ಮಾಜಿ ಯೋಧನಾದಂಥ ಲಕ್ಷ್ಮಣ್ ಭೀಮು ಮಾಳಿಯವರು ನಿನ್ನೆ ರವಿವಾರ ದಿನಾಂಕ 6/4/2025ರಂದು ಹೃದಯಾಘಾತದಿಂದ ನಿಧನರಾದೆಂದು ಹೇಳಲು ವಿಷಾದಿಸುತ್ತೇವೆ. ದೇಶಕ್ಕಾಗಿ ಸೇವೆ ಸಲ್ಲಿಸಿ ಈ ಸ್ವಗ್ರಾಮದಲ್ಲಿ ಬಂದು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಅವರ ಅಕಾಲಿಕ ನಿಧನದಿಂದ ನಮ್ಮೆಲ್ಲರಿಗೂ ಹಾಗೂ ಅಳಗೋಡಿ ಗ್ರಾಮದ ಸಮಸ್ತ ಬಂಧುಗಳಿಗೂ ಒಂದು ತುಂಬಲಾರದ ನಷ್ಟ. ಅದಕ್ಕಾಗಿ ನಮ್ಮ ಅಳಗವಾಡಿ ಗುರು ಹಿರಿಯರು ಹಾಗೂ ಐತೋಡಿ ತೋಟದಿಂದ ಹಾಗೂ ಗೋಕುಲ್ ಡೇರಿ ವತಿಯಿಂದ ನಾವು ಇವತ್ತು ಲಕ್ಷ್ಮಣ್ ಭೀಮಪ್ಪ ಮಾಳಿಯವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ಅವರಿಗೆ ದೇವರು ಸದ್ಗತಿಯನ್ನು ಒದಗಿಸಲಿ ಎಂದು ಹೇಳ್ತಾ, ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ.